ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕೊಂಬರ್ತಾ ಇದೆ, ಇದು ನಿಜಕ್ಕೂ ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆಯಾ, ಯಾವ ಯಾವ ಜಿಲ್ಲೆಯಲ್ಲಿ ಜಮಾ ಆಗಿದೆ ಮತ್ತು ಯಾರಿಗೆ ಬಂದಿದೆ, ಇನ್ನು ಯಾರಿಗೆಲ್ಲ ಬಂದಿದೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಇನ್ನೂ ಹೊಸ್ದಾಗಿ ಆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸ್ಕ್ರೈಬ್ ಇಲ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಏನು ಹಣ ಬರೋದು ತಿಂಗಳ ತಿಂಗಳ ಅಪ್ಡೇಟು ನಿಮಗೆ ಮೊದಲೇ ಒಂದು ವಿಷಯ ತಿಳಿಸ್ಬಿಡ್ತೀನಿ. ಗೃಹಲಕ್ಷ್ಮಿ ಹಣ ಇನ್ನೂ ಯಾರಿಗೂ ಸಹ ಬಂದಿಲ್ಲ. ಇವತ್ತು ಹತ್ತು ಜಿಲ್ಲೆಗಳಿಗೆ ಹಾಕ್ತಾರೆ ಅಂತ ಜಿಲ್ಲೆಗಳ ಹೆಸರು ಹೇಳ್ತಾರೆ. ಇನ್ನೊಂದು ದಿವಸ ಹದಿನೈದು ಜಿಲ್ಲೆಗಳಿಗೆ ನಾಳೆ ಹಾಕ್ತಾರೆ ಅಂತ ತಿಳಿಸ್ತಾರೆ. ಇನ್ನು ಮತ್ತೆ ಇಪ್ಪತ್ತು ಕಂತಿನ ಇವತ್ತು ಬಿಡುಗಡೆ ಆಗುತ್ತೆ ಗೃಹಲಕ್ಷ್ಮಿ ಯೋಜನೆ, ಆರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ಖಂಡಿತವಾಗಿ ಇದು ಯಾವುದೇ ರೀತಿ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ ನಾಳೆ ನಾಡ್ದು ಅನ್ನೋ. ಅಂದರೆ ಬನ್ನಿ, ಗೃಹಲಕ್ಷ್ಮಿ ಯೋಜನೆ ಹಣ ನಿಜವಾಗ್ಲೂ ಬಂದಿದೆಯಾ ಮಹಿಳೆಯರ ಖಾತೆಗೆ ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ವರಲಕ್ಷ್ಮಿ ಹಬ್ಬದ ದಿನ ಏನು ಆ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಗೆ ಬಂತೋ, ಈಗ ಸದ್ಯಕ್ಕೆ ಗೌರಿ ಹಬ್ಬ ತಿಂಗಳಲ್ಲಿ ಹಣ ಹಾಕ್ತೀವಿ ಅಂತಲೂ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತಿಳಿಸಿದರು. ಈಗ ಸರ್ಕಾರದವರು ಗೃಹಲಕ್ಷ್ಮಿ ಯೋಜನೆ ಅದನ್ನು ಸಹ ಹುಸಿ ಮಾಡಿದ್ದಾರೆ. ಮತ್ತು ಗೌರಿ ಹಬ್ಬಕ್ಕೂ ಸಹ ಇಲ್ಲಿ ಹಣ ಹಾಕಿಲ್ಲ. ಈಗ ದಸರಾ ಹಬ್ಬದಲ್ಲಿ ನಾವು ಹಾಕ್ತೀವಿ ಅಂತ ಸ್ಪಷ್ಟವಾಗಿ ಆ ಲಕ್ಷ್ಮಿ ಹೆಬ್ಬಾಳ್ಕರೇ ತಿಳಿಸಿದ್ದಾರೆ. ಅತಿ ಶೀಘ್ರದಲ್ಲಿ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಇಲ್ಲಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಗೃಹಲಕ್ಷ್ಮಿ ಯೋಜನೆ ಅಡಿ ಇದುವರೆಗೂ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಇದುವರೆಗೂ ಸಹ ಬಂದಿಲ್ಲ. ಏನು ಮಹಿಳೆಯರ ಖಾತೆಗೆ ಹಣ ಬರಬೇಕಾಯ್ತು, ಮೂರು ಕಂತಿನ ಹಣ ಇದುವರೆಗೂ ಸಹ ಹಣ ಜಮೆ ಆಗಿಲ್ಲ. ಶೀಘ್ರದಲ್ಲೇ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ಅಂದರೆ ಇಪ್ಪತ್ತರ ಮೇಲೆ ಇಪ್ಪತ್ತರ ಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲ ಖಾತೆಗೆ ನಾವು ವರ್ಗಾವಣೆ ಮಾಡ್ತೀವಿ ಅಂತಲೂ ಸಹ ತಿಳಿಸ್ತಾರೆ. ಇಪ್ಪತ್ತನೇ ತಾರೀಕು ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ನಾವು ಖಂಡಿತವಾಗಿ ಎಲ್ಲರ ಖಾತೆಗೆ ಹಣ ಜಮೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಎಷ್ಟು ಅಂತ ಅವ್ರು ಕ್ಲಿಯರಾಗಿ ಹೇಳ್ತಾ ಇಲ್ಲ. ಬಟ್ ಅವ್ರಿಗೆ ಅಂದಾಜು ಪ್ರಕಾರ ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣ, ಅದರಲ್ಲಿ ಎರಡು ತಿಂಗಳಿನ ಕಂತಿನ ಹಣ ನಾವು ಜಮೆ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಇಲ್ಲಿ ತಿಳಿಸಿದ್ದಾರೆ. ನೋಡಿ, ಇಲ್ಲಿ ಸರ್ಕಾರ ಏನಪ್ಪ ಅಂತ ಅಂದರೆ ಒಂದು ತಿಂಗಳು ಹಾಕಿದ್ರೆ ಮೂರು ತಿಂಗಳು ಹಾಕಲ್ಲ. ಈ ಥರ ಆ ಗೃಹಲಕ್ಷ್ಮಿ ಯೋಜನೆ ಸ್ಕೀಮ್ಗಳಾಗ್ಬಿಟ್ಟೈತೆ. ಇತ್ತ ಮಹಿಳೆಯರು ಸಹ ಆದಷ್ಟು ಸರ್ಕಾರಕ್ಕೆ ಬೈಕತ್ತಾ ಇದ್ದಾರೆ, ಇಲ್ಲಿ ನಮಗೆ ಗೃಹಲಕ್ಷ್ಮಿ ಯೋಜನೆ ತಿಂಗಳ ತಿಂಗಳು ಆಗ್ತಿಲ್ಲ ಅಂತ. ಸರ್ಕಾರದವರು ಒಂದು ದಿನಾಂಕ ಫಿಕ್ಸ್ ಮಾಡಿ, ಪೆನ್ಷನ್ ದುಡ್ಡು ಯಾವ ಥರ ಫಿಕ್ಸ್ ಮಾಡ್ತೀರೋ ಅದೇ ಥರ ಒಂದು ಫಿಕ್ಸ್ ಮಾಡಿ ಹಣ ನೀವು ಹಾಕಬೇಕಾಗುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಸರ್ಕಾರದ ಈ ಟಿ ವಿ ಮಾಧ್ಯಮದವರಾಗಿರ್ಬೋದು ಅಥವಾ ವಿರೋಧ ಪಕ್ಷರ ಆಗಿರ್ಬೋದು, ಅವರು ಗಲಾಟೆ ಮಾಡಿದಾಗ ಅದನ್ನು ಒಂದು ಸ್ವಲ್ಪ ದಿನ ಬಿಟ್ಟು ಒಂದು ಕಂತು ಹಾಕ್ತಾರೆ, ಮತ್ತೆ ಹಾಕಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆ ಈಗ ಸ್ಪಷ್ಟವಾಗಿ ಶೀಘ್ರದಲ್ಲಿ ಹಾಕ್ತೀವಿ ಅಂತ ಲಕ್ಷ್ಮೀ ಸ ಹೆಬ್ಬಾಳ್ಕರ್ ಅವರು ಅವರೇ ತಿಳಿಸಿದ್ದಾರೆ. ಅವರು ಹೇಳೋದಿಷ್ಟೇ, ತಾಂತ್ರಿಕ ದೋಷ ಅಂತ. ಫ್ರೆಂಡ್, ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಏನು ದಸರಾ ಹಬ್ಬಕ್ಕೆ ನಾವು ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿ ಹಣ ಎಲ್ಲ ಖಾತೆಗೆ ಜಮೆ ಆಗುತ್ತೆ. ಇನ್ನೂ ಗೃಹಲಕ್ಷ್ಮಿ ಹಣ ಯಾರಿಗೂ ಬಂದಿಲ್ಲ. ನೀವು ಹತ್ತು ಜಿಲ್ಲೆ ಬಂದಿದೆ, ಹದಿನೈದು ಜಿಲ್ಲೆ ಬಂದಿದೆ, ಇವತ್ತು ಇಪ್ಪತ್ತು ಜಿಲ್ಲೆ ಬರುತ್ತೆ, ನಾಳೆ ಹತ್ತು ಜಿಲ್ಲೆ ಬರುತ್ತೆ ಅಂತ ಸಾಕಷ್ಟು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ. ಬಟ್ ಅವು ನಂಬಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ಯೋಜನೆಯನ್ನು ಇನ್ನೂ ಯಾರಿಗೂ ಸಹ ಬಂದಿಲ್ಲ, ಸ್ಪಷ್ಟವಾಗಿ ಬಂದಿಲ್ಲ.